ನೋಡಿ ನೋಡಿ, ಇವನು ನಮ್ಮ ಕ್ಲಾಸ್ಮೇಟ್ ಇವನು. ಇವರು ಫೈನಲಿ ಲೋಡ್ ಮಾಡ್ತಾವ್ರೆ. ಏನಂದರೆ ಮಳೆ ಹುಯ್ತಾ ಇದೆ, ಅದೊಂದಕ್ಕೆ ಸ್ವಲ್ಪ ಡಿಲೇ ಆಗಿದೆ ಗುರು. ಇವಾಗ ಕುದೂರ್ಗೆ ಬಂದು ಈಗ ಬೆಳಗ್ಗೆ ಅನ್ಲೋಡ್ ಮಾಡ್ತಾರೆ. ಈಗ ಹೋಗಿ ಮನೆಗೆ ಹೋಗಿ. ಹಾಯ್ ಫ್ರೆಂಡ್ಸ್, ಇನ್ನೊಂದು ವಿಡಿಯೋಗೆ ಸ್ವಾಗತ. ಇವತ್ತೆಲ್ಲಪ್ಪ ಲೋಡ್ ಅಂತಂದರೆ ಮಾವಿನಕಾಯಿ ಲೋಡ್ ಇಲ್ಲ. ಅದಕ್ಕೆ ನಮ್ಮ ಫ್ರೆಂಡ್ದೇ ಒಂದು ಲೋಡ್ ಬಂದಿತ್ತು, ಫ್ಲವರ್ ಡೆಕೋರೇಷನ್ದು, ಇಲ್ಲ ಕುಣಿಗಲ್ಲಿಂದ ಕುದೂರು. ಮೊನ್ನೆ ರೀಸೆಂಟಾಗಿ ನಮ್ಮ ಫ್ರೆಂಡ್ದು ಮದುವೆ ಆಯಿತು, ಅದೇ ಚೌಟ್ರಿನೇ ಇದು. ನೋಡಿ, ಲೋಡಿಗೆ ಬಿಟ್ಟಿದ್ದೀನಿ. ಮೊನ್ನೆ ಯಾರೊಬ್ಬರು ಇನ್ನೊಂದು ಗಾಡಿ ಹೇಳಿದ್ರಂತೆ, ಅವ್ರ ಗಾಡಿಯವ್ರು ಏನು ಮಾಡೋರು ಅಂತಂದರೆ ನೋಡಿ ಉಜ್ಕೊಂಡು ಹೋಗೋರೆ, ಆರಾಮಾಗಿ ಪಾಸ್ ಆಗೋದು ಬಿಡು ಗಾಡಿ ಇಲ್ಲಿ. ನಂದೇ ನೋಡಿ, ಇನ್ನು ಇಲ್ಲಿ ತಂದು ನಿಲ್ಸಿದ್ರು ಆರಾಮಾಗಿ ಪಾಸ್ ಆಗೋದು ಗಾಡಿ. ಹಂಗೂ ಟಚ್ ಮಾಡ್ಕೊಂಡು ಹೋಗೋರೆ ಪಾಪ. ಗಾಡಿ ನಿಲ್ಸ್ದಂಗೆ ಹೋದ್ರಂತೆ, ಯಾರು ಅಂತ ಗೊತ್ತಿಲ್ಲ, ನಾವು ಯಾಕೆ ಕೇಳೋಕೆ ಹೋಗೋಣ ನಾವೆಲ್ಲ. ನೋಡಿ ಪಾಪ ಇವರು ಮೂವತ್ತು ಸಾವಿರ ಕಟ್ಕೊಂಡು ಕೊಟ್ಟವ್ರೆ. ಇಷ್ಟೆಲ್ಲ ಬಾಡಿಗೆ ಆದ್ರೂ ಮೂವತ್ತು ಸಾವಿರ ಬಾ ಇವ್ರಿಗೆ ಲಾಭ ಬರುತ್ತೆ. ಅದರಲ್ಲಿ ಇವರ ಮೂವತ್ತು ಸಾವಿರ ಇವರೇ ಬಿಟ್ಕೊಟ್ರೆ ಇವ್ರಿಗೆ ಹೆಂಗೆ ಏನು ಸಿಗುತ್ತೆ ನೋಡಿ. ಹೊಟ್ಟೆ ಗುರು, ಮೂವತ್ತು ಸಾವಿರ ರೂಪಾಯಿ ಸುಮ್ಮನೆ ನೋಡಿ. ಇದೇ ಐಟಮ್, ಇದೇ ಐಟಮ್ಗಳು, ಇದೇ ಚೌಟ್ರಿ, ಮಾತೃಶ್ರೀ ಚೌಟ್ರಿ. ನೋಡಿ ಎಲ್ಲ ನಮ್ಮ ಫ್ರೆಂಡ್ಸ್ಗಳೇ ಗುರು ಇವರೆಲ್ಲ. ಫಸ್ಟ್ ಹೇಳಿದ್ರೆ ನಾವೇ ನೋಡಿ ಮಡಿಬೋದಾಯ್ತು. ನೋಡಿ ನೋಡಿ ಎಲ್ಲ ಒಳಗಡೆ ಕೂತವ್ರೆ, ಅಲ್ಲಿ ಕೂತಾರಲ್ಲ ಅವರೇ. ನೋಡಿ ನೋಡಿ, ಇವನು ನಮ್ಮ ಕ್ಲಾಸ್ಮೇಟ್ ಇವನು. ಎಷ್ಟೊತ್ತ ಎಷ್ಟೊತ್ತದೆ ನೋಡೋಕ್ಕೆ?
ಒನ್ ಅವರು.
ಒನ್ ಅವರಾ? ಎಲ್ಲ ಬಿಚ್ಚಿದಾಯ್ತಾ?
ಹ್ಞೂ, ಬಿಚ್ಚಿದೆ.
ಇದು ಇದ್ಯಾರವು?
ಇದನ್ನು ಬಿಚ್ಚಬೇಕು. ಇದು ನಮ್ಮ ಗಾಡಿಗೆ.
ಇದು ನಿಮ್ಮದೇನಾ?
ಹ್ಞೂ, ಇದು ನಮ್ಮದೇನೆ. ಇದು ಸಣ್ಣ ಕ್ಯಾಂಟ್ರಿಗೆ ಲೋಡ್ ಮಾಡ್ಕೊಂತೀವಿ ಇನ್ನೊಂದು ಐಟಮ್.
ಹ್ಞೂ
ಅಂದ್ರೆ ಇಲ್ಲೆಲ್ಲ ಐಟಮ್ ಲೋಡ್ ಮಾಡಿ.
ಹ್ಞೂ ಇವರು ಫೈನಲಿ ಲೋಡ್ ಮಾಡ್ತಾವ್ರೆ. ಏನಂದರೆ ಮಳೆ ಹುಯ್ತಾ ಇದೆ, ಅದೊಂದಕ್ಕೆ ಸ್ವಲ್ಪ ಡಿಲೇ ಆಗೈತೆ ನೋಡಿ. ಒಂದು ಸ್ವಲ್ಪ ಐಟಮ್ ಅವೆ, ಇವೆಲ್ಲ ನಮ್ಮ ಗಾಡಿ ಇಕ್ತಾರೆ ಮೋಸ್ಟ್ಲಿ. ಗುರು ಫೈನಲಿ ಲೋಡ್ ಆಯಿತು. ಇದೇನೋ ನೆನೀತಾವೆ ಅಂತೇಳಿ ಮುಂದೆ ಹಿಂದೆ ಇಕ್ಕೋರೆ ನೋಡಿ. ಇನ್ನೊಂದು ಸ್ವಲ್ಪ ಅವೇ, ಇನ್ನು ಅವೆರಡು ಮುಂದೆ ಹಿಂದೆ ಇಕ್ಕಬೇಕು. ಬರೋ ಚಿಕ್ಕ ಗುರು. ಇವಾಗ ಕುದೂರ್ಗೆ ಬಂದು ಈಗ ಬೆಳಗ್ಗೆ ಅನ್ಲೋಡ್ ಮಾಡ್ತಾರೆ. ಈಗ ಹೋಗಿ ಮನೆಗೆ ಹೋಗಿ ಮನಿಕೊಂಬೇಕು. ಏನು ನೀರು ಹೋದೈತೆ ಹಿಂದೆ? ಸುಡ್ಡೋ ನಿಂತಿರೋದಲ್ಲ.